ಇವಳು ಲೋಪಾಮುದ್ರದಲ್ಲಿರ್ತಕ್ಕಂಥ ಒಂದು ಅಂಶ ಜಗನ್ಮಾತೆ. ಯಾರು ಲೋಪಾಮುದ್ರ ಅಂದರೆ ಯಾರು ಅಂದರೆ ದತ್ತಾತ್ರೇಯರ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಹೇಗೆ ಅನುಗ್ರಹವನ್ನು ಕೊಡ್ತಕ್ಕಂಥ ಅಗಸ್ತ್ಯ ಋಷಿಗಳ ಒಂದು ಹೆಂಡತಿಯಾಗಿರ್ತಾಳೋ, ಇವಳು ತಾಯಿ ಜಗನ್ಮಾತೆನೇ ಸ್ವತಃ ಅವಳ ಪಾದಿಕೆಯನ್ನು ಕೊಟ್ಟಿರ್ತಾಳಂತೆ. ಜಗನ್ಮಾತೆ ಆದಿಪರಾಶಕ್ತಿ ಪಾದಿಕೆಯನ್ನು ಕೊಡ್ತಾಳಂತೆ. ಲೋಪಾಮುದ್ರ ಲಕ್ಷ್ಮೀ ಸ್ವರೂಪ ಅಂದರೆ ಅವಳೇ ಸ್ವತಃ ಪಾದಿಕೆಯನ್ನು ಪೂಜೆ ಮಾಡ್ತಾಳೆ ಅಂತ ಭಾಳ ವಿಶೇಷತೆ. ಅನುಸೂಯಾದೇವಿ ವಿಶೇಷವಾಗಿ ದತ್ತಾತ್ರೇಯನ ತಾಯಿಯಾದಾಗಲೂ ಅವಳೇ ಅಂಶ ಅಂತ ಹೇಳ್ತಾಳೆ. ನಮ್ಮಲ್ಲಿ ಏನಾಗಿದೆ, ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಕೆಲವೊಂದು ಜಾಗದಲ್ಲಿ, ಈಗ ಫಾರ್ ಎಕ್ಸಾಂಪಲ್ಲು ಮೈಸೂರು ಪ್ರಾಂತದ ಒಂದು ಜಾಗಗಳು, ಗೌಡ್ರ ಮನೆ ಒಂದಷ್ಟು ಕುಟುಂಬಗಳು, ಹಾಸನ್ ಭಾಗಗಳಲ್ಲಿ, ಕುಣಗಲ್ ಭಾಗಗಳ ಈ ಕಡೆಯನ್ನ ಕರಿಯಮ್ಮ ಅಂತ ಕರೀತಾರೆ. ಈ ಕರಿಯಮ್ಮ ಯಾರು ಅಲ್ಲ, ಸ್ವತಃ ಲಕ್ಷ್ಮಿನೇ. ನಾಗಲಕ್ಷ್ಮಿ ಅಂತ ಕೆಲವು ಜಾಗದಲ್ಲಿ ಕರೀತಾಳೆ, ಅವಳು ಲಕ್ಷ್ಮಿನೇ. ಇವತ್ತು ಜೈನ ಧರ್ಮದಲ್ಲಿ ಪದ್ಮಾವತಿ ಅಂತ ಏನು ಕರೀತಾರೆ, ಜೋಗ್ ಫಾಲ್ಸ್ ಹತ್ರ ಇರ್ತಕ್ಕಂಥ ಒಂದು ದೇವಸ್ಥಾನ ಏನಿದೆ, ಆ ಜಾಗಗಳಲ್ಲೂ ಅವಳನ್ನ ಪೂಜೆ ಮಾಡೋ ಹುತ್ತದ ದೇವಿ ಅನ್ನೋ ಅವಳೇ ಕೂಡ ಅವಳೇ ಜೋಗಮ್ಮ, ವಿಶೇಷ ಮಹಾಲಕ್ಷ್ಮಿನೇ. ಏನು ಉತ್ತರ ಕರ್ನಾಟಕದ ಭಾಗದಲ್ಲಿ ಜೋಗಮ್ಮ ಅಂತ ಏನು ಕರೀತಾರೆ, ಎಲ್ಲಮ್ಮನ ಅನುಗ್ರಹ ಅಂತ ಕರೀತಾಳೆ. ಅರ್ಧ ಭಾಗ ಸ್ವರೂಪದಲ್ಲಿ ಶಿರ ಪರಿವರ್ತನೆ ಮಾಡ್ತಾಳೆ, ಅವಳು ಲಕ್ಷ್ಮಿ.